Hello, dear students. Welcome to sociology class. Myself, Sri G D Kadalagi, lecturer in sociology. Dear students, today we will discuss on Stree Shakti Yojana. ಆತ್ಮೀಯ ವಿದ್ಯಾರ್ಥಿಗಳೇ, ಸಮಾಜಶಾಸ್ತ್ರ ತರಗತಿಗೆ ತಮಗೆ ಸ್ವಾಗತ. ನಾನು ಜಿ ಡಿ ಕಡಲಗಿ, ಸಮಾಜಶಾಸ್ತ್ರಜ್ಞ ಉಪನ್ಯಾಸಕರು. ಇವತ್ತು ನಾವು ಸ್ತ್ರೀ ಶಕ್ತಿ ಯೋಜನೆಯ ಕುರಿತು ಚರ್ಚಿಸೋಣ. The Stree Shakti program was launched during two thousand two thousand one. It is being implemented throughout the state to empower rural women and make them self-reliant. The main objectives of object of Stree Shakti Yojana: saving habit, to develop saving habit among rural women and empowering the women economically. Stree Shakti ಯೋಜನೆಯು ಅಥವಾ ಸ್ತ್ರೀ ಶಕ್ತಿ ಕಾರ್ಯಕ್ರಮವು ಎರಡು ಸಾವಿರದ ಎರಡು ಸಾವಿರದ ಒಂದರಲ್ಲಿ ಎರಡು ಸಾವಿರ ಎರಡು ಸಾವಿರದ ಒಂದರಲ್ಲಿ ಜಾರಿಗೊಂಡಿತು. ಇದು ಗ್ರಾಮೀಣ ಮಹಿಳೆಯರನ್ನು ಸಬಲೀಕರಣಗೊಳಿಸುವುದು ಮತ್ತು ಅವರನ್ನು ಸ್ವಾವಲಂಬಿಗಳನ್ನಾಗಿಸುವ ಉದ್ದೇಶದಿಂದ ರಾಜ್ಯಾದ್ಯಂತ ಚಾಲನೆಗೊಂಡಿತು. ಇದರ ಮುಖ್ಯ ಉದ್ದೇಶ ಮಹಿಳೆಯರಲ್ಲಿ ಉಳಿತಾಯ ಅಭ್ಯಾಸವನ್ನು ಬೆಳೆಸುವುದು ಮತ್ತು ಆರ್ಥಿಕವಾಗಿ ಮಹಿಳೆಯರನ್ನು ಸಬಲೀಕರಣಗೊಳಿಸುವುದು. ಈ ಉದ್ದೇಶವನ್ನಿಟ್ಟುಕೊಂಡು ಸ್ತ್ರೀ ಶಕ್ತಿ ಕಾರ್ಯಕ್ರಮ ತನ್ನ ಕಾರ್ಯವನ್ನು ಆರಂಭಿಸ್ತದೆ. About fifteen to twenty women members who are from below poverty line families, those who are landless agricultural laborers, join together and formulate a group, that is Stree Shakti group. ಬಡತನ ರೇಖೆಯ ಕೆಳಗಿರುವ ಕುಟುಂಬಗಳು, ಭೂರಹಿತ ಕೃಷಿ ಕಾರ್ಮಿಕರಿಗೆ ಸೇರಿದ ಮೊದಲಾದ ವರ್ಗಗಳಿಗೆ ಸೇರಿದ ಸುಮಾರು ಹದಿನೈದರಿಂದ ಇಪ್ಪತ್ತು ಮಹಿಳೆಯರು ಸಂಘಟಿತರಾಗಿ ಇಂಥ ಒಂದು ಸ್ತ್ರೀ ಶಕ್ತಿ ಸಮೂಹವನ್ನು ರೂಪಿಸಿಕೊಳ್ತಾರೆ. This group are formed through Anganwadi workers and Taluka federations. So here in the formation of Stree Shakti group, here Anganwadi workers and Taluka federations always helps them.
ಈ ಸಮೂಹಗಳು ರಚನೆಗೊಳ್ಳೋದಕ್ಕೆ ಅಥವಾ ಸ್ಥಾಪನೆಯಾಗಲಿಕ್ಕೆ, ಸ್ತ್ರೀ ಶಕ್ತಿ ಸಮೂಹಗಳನ್ನು ಸ್ಥಾಪನೆ ಮಾಡಲಿಕ್ಕೆ ಅಂಗನವಾಡಿ ಕಾರ್ಯಕರ್ತೆಯರು ಮತ್ತು ತಾಲೂಕು ಒಕ್ಕೂಟಗಳ ಒಂದು ಸಹಾಯವನ್ನು ಪಡೆದುಕೊಂಡು ಸ್ಥಾಪಿಸಲಾಗ್ತದೆ ಅಂತ. At present there are one point forty lakh groups functioning and twenty one lakh women are under Stree Shakti Yojana. ಪ್ರಸ್ತುತ ಒಂದು ಪಾಯಿಂಟ್ ನಲವತ್ತು ಲಕ್ಷ ಸ್ತ್ರೀ ಶಕ್ತಿ ಸಮೂಹಗಳಿದ್ದು ಕಾರ್ಯವನ್ನು ನಿರ್ವಹಿಸ್ತಾವ ನಿರ್ವಹಿಸ್ತಾ ಇದ್ದಾವೆ. ಒಂದು ಪಾಯಿಂಟ್ ನಲವತ್ತು ಲಕ್ಷ ಸ್ತ್ರೀ ಶಕ್ತಿ ಸಮೂಹಗಳು ಕಾರ್ಯನಿರ್ವಹಿಸ್ತಾ ಇದ್ದಾವೆ. ಇವುಗಳಲ್ಲಿ ಇವುಗಳಲ್ಲಿ ಇಪ್ಪತ್ತೊಂದು ಲಕ್ಷ ಮಹಿಳಾ ಸದಸ್ಯರುಗಳಿರುವಂಥದ್ದನ್ನು ನಾವು ಕಾಣ್ತೀವಿ. What is the main aim aim and objectives of Stree Shakti? The aims and objectives of Stree Shakti are to strengthen the economic development and create conducive environment for social change. Here, the main object of this program is to develop or strengthen the economic condition of rural women and create a healthy environment for social change. ಇದರ ಮೊದಲ ಗುರಿ ಉದ್ದೇಶ ಏನಂತಂದರೆ ಆರ್ಥಿಕ ಅಭಿವೃದ್ಧಿಯನ್ನು ಬಲಪಡಿಸುವುದು ಮತ್ತು ಸಾಮಾಜಿಕ ಬದಲಾವಣೆಗೆ ಬೇಕಾದ ಅಗತ್ಯ ವಾತಾವರಣವನ್ನು ನಿರ್ಮಿಸುವಂಥದ್ದು ಅಂತ. ಗ್ರಾಮೀಣ ಮಹಿಳೆಯರ ಆರ್ಥಿಕತೆಯನ್ನು ಸುಧಾರಿಸುವ ಉದ್ದೇಶಕ್ಕಾಗಿಯೇ ಸ್ತ್ರೀ ಶಕ್ತಿ ಕಾರ್ಯಕ್ರಮ ಆರಂಭಗೊಂಡದ. ಜೊತೆಗೆ ಒಂದು ಸಮಾಜ ಬದಲಾವಣೆಗೆ ಬೇಕಾಗಿರುವಂಥ ಪೂರ್ವ ತಯಾರಿಯನ್ನು, ಆರೋಗ್ಯಯುತ ವಾತಾವರಣವನ್ನು ಇದು ಸ್ಥಾಪಿಸುವಂಥ ಒಂದು ಉದ್ದೇಶವನ್ನು ಹೊಂದದ. Second one, to form self help group based on thrift and credit principles which builds self reliance among women. ಇನ್ನೊಂದು ಇದರ ಉದ್ದೇಶ ಏನಂತಂದರೆ ಮಹಿಳೆಯರು ಸ್ವಾವಲಂಬಿಗಳಾಗುವಂತೆ ಮಾಡುವ ವಿನಾಯಿತಿ ಮತ್ತು ಸಾಲ ನೀಡುವ ತತ್ವಗಳ ಆಧಾರದ ಮೇಲೆ ಸ್ವಸಹಾಯ ಸಂಘಗಳನ್ನು ರಚಿಸುವಂಥದ್ದು. It helps to introduce self-help groups, or it helps to formation of self-help groups, especially on the principle of credit and uh, thrift. Uh, it builds a self-reliance among women. ಮಹಿಳೆಯರಲ್ಲಿ, ಗ್ರಾಮೀಣ ಮಹಿಳೆಯರಲ್ಲಿ ಒಂದು ಸ್ವಾವಲಂಬಿ ಜೀವನವನ್ನು ಸಾಗಿಸುವಂಥ ಅವಕಾಶವನ್ನು ಕಲ್ಪಿಸಿಕೊಡಲು ಇದು ಸ್ವಸಹಾಯ ಸಂಘಗಳನ್ನು ರಚಿಸ್ ರಚಿಸುವುದರ ಮೂಲಕ ಅವರಿಗೆ ಒಂದು ಸಾಲ ಮತ್ತು ವಿನಾಯಿತಿಗಳನ್ನು ನೀಡುವಂಥ ಒಂದು ಉದ್ದೇಶದಿಂದ ಇವುಗಳನ್ನು ಸ್ಥಾಪಿಸಲಾಗಿದೆ.
To increase the income levels by engaging in income generating activities. So another one object of Stree Shakti Yojana is to increase the income level of engaging in income generating activities. ಆದಾಯ ತರಬಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸಿ ಆರ್ಥಿಕ ಭದ್ರತೆಯನ್ನು ನೀಡುವ ಮೂಲಕ ಆದಾಯ ಮಟ್ಟವನ್ನು ಹೆಚ್ಚಿಸುವಂಥದ್ದು. So it is another one objectives is that to first increase their income and provide a security, economic security, involving them in a group or through group. ಒಂದು ಸಮೂಹದ ಮೂಲಕ ಆದಾಯ ತರಬಲ್ಲ ಚಟುವಟಿಕೆಗಳಲ್ಲಿ ತೊಡಗಿಸುವಂಥ ಒಂದು ಉದ್ದೇಶವನ್ನು ಇದು ಇಟ್ಟುಕೊಂಡಿದೆ ಅಂತ. And to provide opportunities and other departmental schemes to the members of the group. Here, the government established the Stree Shakti program for providing well opportunities to women with the help of different uh, department schemes. Uh, through uh, department schemes, it helps to group members to provide some training, financial support as well as equipment. ಸಂಘದ ಸದಸ್ಯರಿಗೆ ವಿವಿಧ ಇಲಾಖೆಗಳ ಪ್ರಯೋಜನಗಳು ಅಥವಾ ಯೋಜನೆಗಳ ಮತ್ತು ಅವಕಾಶಗಳು ಲಭಿಸುವಂತೆ ಮಾಡುವುದೇ ಇದರ ಉದ್ದೇಶ ಅಂತ. ಸೊ ಮಹಿಳೆಯರಿಗೆ ಒಂದು ಉತ್ತಮ ಅವಕಾಶಗಳನ್ನು ಒದಗಿಸೋಕ್ಕೋಸ್ಕರವಾಗಿ ಬೇರೆ ಬೇರೆ ಇಲಾಖೆಗಳಲ್ಲಿರುವಂಥ ಸೌಲಭ್ಯಗಳನ್ನು, ಸೊ ತರಬೇತಿಯಾಗಿರ್ಬೋದು, ಹಣಕಾಸಿನ ಸಹಾಯ ಆಗಿರ್ಬೋದು, ಉಪಕರಣಗಳನ್ನು ಒದಗಿಸುವುದಾಗಿರ್ಬೋದು, ಅಥವಾ ಅವುಗಳಿಂದ ಸಾಧ್ಯವಾದಷ್ಟು ಮಹಿಳೆಯರ ಆದಾಯವನ್ನು ಹೆಚ್ಚಿಸಲಿಕ್ಕೆ ಸಾಧ್ಯವಾಗುವಂಥ ಯೋಜನೆಗಳನ್ನು ಈ ಸಂಘದ ಸದಸ್ಯರಿಗೆ ಲಭಿಸುವಂತೆ ಮಾಡುವುದು. And saving and interlending of Stree Shakti program. Stree Shakti group members have saved rupees one thousand one hundred eighteen point zero five crore rupees since establishment or inception. ಈ ಸ್ತ್ರೀ ಶಕ್ತಿ ಯೋಜನೆ ಆರಂಭವಾದಾಗಿನಿಂದ ಸ್ತ್ರೀ ಶಕ್ತಿ ಸಂಘದ ಸದಸ್ಯರು ಸುಮಾರು ಒಂದು ಸಾವಿರದ ಒಂದು ನೂರ ಹದಿನೆಂಟು ಪಾಯಿಂಟ್ ಜೀರೋ ಐದು ಕೋಟಿ ರೂಪಾಯಿಗಳನ್ನು ಉಳಿತಾಯ ಮಾಡಿದ್ದಾರೆ. And near about one lakh twenty thousand one hundred fifty five groups have availed rupees one thousand three hundred five point nine seven crore bank loan and have done internal lending rupees three thousand two hundred fifteen plus eight eight crore rupees.
ಇಲ್ಲಿ ಒಂದು ಲಕ್ಷ ಇಪ್ಪತ್ತು ಸಾವಿರದ ಒಂದು ನೂರ ಐವತ್ತೈದು ಸಂಘಗಳು, ಸ್ತ್ರೀ ಶಕ್ತಿ ಸಂಘಗಳು ಸುಮಾರು ಒಂದು ಸಾವಿರದ ಮೂರುನೂರ ಐವತ್ತು ಪಾಯಿಂಟ್ ಒಂಬತ್ತು ಏಳು ಕೋಟಿ ರೂಪಾಯಿಗಳ ಬ್ಯಾಂಕ್ ಸಾಲವನ್ನು ಮತ್ತು ಸುಮಾರು ಮೂರು ಸಾವಿರದ ಎರಡುನೂರ ಹದಿನೈದು ಪಾಯಿಂಟ್ ಎಂಟು ಎಂಟು ಕೋಟಿ ರೂಪಾಯಿಗಳ ಆಂತರಿಕ ಸಾಲವನ್ನು ಪಡೆದಿದ್ದನ್ನು ನಾವಿಲ್ಲಿ ಕಾಣ್ತೀವಿ. So another one program or project which is helping for the empowerment of women, that is Sri Kshetra Dharmasthala Rural Development Project. Sri Kshetra Dharmasthala Rural Development Project is a charitable trust promoted by Doctor D. Veerendra Heggade. It concentrates on the empowerment of rural women by organizing self-help groups, and it provides infrastructure and finance through microcredit for the rural people. ಗ್ರಾಮೀಣ ಮಹಿಳೆಯರನ್ನು ಅಥವಾ ಮಹಿಳೆಯರನ್ನು ಸಬಲೀಕರಣಗೋಸ್ಕರವಾಗಿರುವಂಥ ಇನ್ನೊಂದು ಯೋಜನೆಯೇ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆ. ಇಲ್ಲಿ ಸ್ತ್ರೀ ಶಕ್ತಿ ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಯೋಜನೆಯು ಒಂದು ಧರ್ಮದತ್ತಿ ಸಂಸ್ಥೆಯಾಗಿದ್ದು, ಒಂದು ಧಾರ್ಮಿಕ ಸಂಸ್ಥೆಯಾಗಿದ್ದು, ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಇದರ ಪ್ರೇರಕರಾಗಿದ್ದಾರೆ. ಗ್ರಾಮೀಣ ಪ್ರದೇಶಗಳ ಸ್ವಸಹಾಯ ಸಂಘಗಳಿಗೆ ಕಿರುಸಾಲ ನೀಡುವ ಮೂಲಕ ಮತ್ತು ಮೂಲಭೂತ ಸೌಲಭ್ಯಗಳನ್ನು ಒದಗಿಸುವ ಮೂಲಕ ಗ್ರಾಮೀಣ ಮಹಿಳೆಯರನ್ನು ಸಬಲರನ್ನಾಗಿಸುವಂಥ ಒಂದು ಕಾರ್ಯವನ್ನು ಈ ಸಂಸ್ಥೆ ಮಾಡ್ತಾ ಇದೆ. And another one is the Lijjat Papad, Lijjat ಹಪ್ಪಳ ಅನ್ನುವಂಥದ್ದು. Shri Mahila Gruha Udyog Lijjat Papad, popularly known as Lijjat Lijjat. It manufacturing of various consumer goods through a group. ಒಂದು ಸಮೂಹದ ಮೂಲಕ ಇಲ್ಲಿ ಸ್ತ್ರೀ ಮಹಿಳಾ ಉದ್ಯೋಗ ಲಿಜ್ಜತ್ ಹಪ್ಪಳ ಎಂಬಂಥ ಮಹಿಳಾ ಸಹಕಾರಿ ಸಂಘಟನೆಯು ಲಿಜ್ಜತ್ ಎಂದೇ ಹೆಸರನ್ನು ಜನಪ್ರಿಯತೆಯನ್ನು ಪಡ್ಕೊಂಡದ. ಇದು ವಿವಿಧ ಗ್ರಾಹಕ ಉತ್ಪನ್ನಗಳನ್ನು ಸಂಘಟನಾತ್ಮಕವಾಗಿ ತಯಾರಿಸ್ತದ. The main objectives of Lijjat Papad is empowerment of women by providing them employment opportunities. So it provides employment opportunities, full-time employment opportunities to the women to empower them economically. ಇದರ ಮುಖ್ಯ ಉದ್ದೇಶ ಮಹಿಳೆಯರಿಗೆ ಉದ್ಯೋಗ ನೀಡಿ ಅವಲ ಅವರನ್ನು ಸಬಲರನ್ನಾಗಿಸುವುದು ಅಂತ. ಅಂದರೆ ಮಹಿಳೆಯರಿಗೆ ಉದ್ಯೋಗವನ್ನು ನೀಡುವುದರ ಮೂಲಕ ಅವರ ಆರ್ಥಿಕ ಆದಾಯವನ್ನು ಸಬಲಗೊಳಿಸಿ ಮಹಿಳೆಯರನ್ನು ಸಬಲರನ್ನಾಗಿಸುವಂಥ ಒಂದು ಮುಖ್ಯ ಉದ್ದೇಶವನ್ನು ಇದು ಇಟ್ಟುಕೊಂಡಿದೆ. It started in the year of nineteen fifty nine with a small capital of rupees eighty. In two thousand ten its annual turnover is annual turnover was rupees six point fifty billion and two ninety billion in exports. ಇಲ್ಲಿ ಈ ಒಂದು ಸಂಘಟನೆಯ ಮೂಲಕ ಆಗಿರುವಂಥ ಒಂದು ಹಣದ ವಹಿವಾಟನ್ನು ನೋಡಿದರೆ ಇದು ಹತ್ತೊಂಬತ್ತು ನೂರ ಐವತ್ತೊಂಬತ್ತರಲ್ಲಿ ಕೇವಲ ಎಂಬತ್ತು ರೂಪಾಯಿಗಳ ಮೂಲ ಬಂಡವಾಳದಿಂದ ಆರಂಭಗೊಳ್ತದೆ. ಐವತ್ತೊಂಬತ್ತರಲ್ಲಿ ಅದು ಆರಂಭಿಕವಾಗಿ ತೊಡಗಿಸಿರುವಂಥ ಹಣ ಕೇವಲ ಎಂಬತ್ತು ರೂಪಾಯಿ. ಎರಡು ಸಾವಿರದ ಹತ್ತರ ಹೊತ್ತಿಗೆ ಇದು ಸುಮಾರು ಆರು ಪಾಯಿಂಟ್ ಐವತ್ತು ಬಿಲಿಯನ್ ವಾರ್ಷಿಕ ವಹಿವಾಟನ್ನು ಹೊಂದಿತ್ತು. ಆಮೇಲೆ ಎರಡು ನೂರ ತೊಂಬತ್ತು ಮಿಲಿಯನ್ನಷ್ಟು ರಫ್ತು ವಹಿವಾಟು ಹೊಂದಿದ್ದನ್ನು ನಾವಿಲ್ಲಿ ಕಾಣ್ತೀವಿ. ಸೊ ಅಷ್ಟು ಉದ್ಯೋಗಾವಕಾಶ ಮತ್ತು ಆದಾಯ ಉತ್ಪಾದನೆಯಲ್ಲಿ ಇದು ಅತ್ಯಂತ ಕ್ರಾಂತಿಕಾರಿ ಬದಲಾವಣೆಯನ್ನು ಮಾಡಿದ. It provides employment to around forty two thousand people. Its headquartered situated in Mumbai. It has seven, sixty-seven branches and thirty-five divisions. It is primarily a cottage industry and it was started in urban area itself, urban by its origin, and later on it spread to rural area. And it is the best example to women empowerment. ಈ ಒಂದು ಸಂಸ್ಥೆ ಹತ್ತೊಂಬತ್ತು ನಲವತ್ತೆರಡು ಸಾರಿ ನಲವತ್ತೆರಡು ಸಾವಿರ ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನು ನೀಡುವುದರ ಮೂಲಕ ಹತ್ತೊಂಬತ್ತು ನೂರ ಐವತ್ತೊಂಬತ್ತರಿಂದ ಇದು ಸುಮಾರು ನಲವತ್ತೆರಡು ಸಾವಿರ ಮಹಿಳೆಯರಿಗೆ ಉದ್ಯೋಗಾವಕಾಶವನ್ನು ನೀಡಿದ. ಇದರ ಮುಖ್ಯ ಕಚೇರಿ, ಪ್ರಧಾನ ಕಚೇರಿ ಮುಂಬೈಯಲ್ಲಿದ್ದು ಸುಮಾರು ಅರವತ್ತೇಳು ಶಾಖೆಗಳನ್ನು ಮತ್ತು ಮೂವತ್ತೈದು ವಿಭಾಗಗಳನ್ನು ಇದು ಹೊಂದಿದೆ. ಇದು ಮೂಲವಾಗಿ ಒಂದು ಗೃಹ ಕೈಗಾರಿಕೆಯಾಗಿದ್ದು ಆರಂಭದಲ್ಲಿ ನಗರ ಪ್ರದೇಶದಲ್ಲಿ ತನ್ನ ಚಟುವಟಿಕೆಯನ್ನು ಆರಂಭಿಸಿ ಇವತ್ತು ಗ್ರಾಮೀಣ ಪ್ರದೇಶಗಳಿಗೂ ವಿಸ್ತರಿಸಿದ. ಸೊ ಅದಕ್ಕಾಗಿ ಇದನ್ನು ಮಹಿಳಾ ಸಬಲೀಕರಣದ ಒಂದು ಉತ್ತಮ ಉದಾಹರಣೆ ಅಂತ ನಾವು ಕರಿತೀವಿ.
Then another one program, that is Self Employment Women Association. ಇನ್ನೊಂದು ಮಹಿಳಾ ಸಬಲೀಕರಣಕ್ಕೆ ಸಂಬಂಧಪಟ್ಟ ಹಾಗಿರುವಂಥ ಒಂದು ಸಂಘಟನೆ ಸ್ವ ಉದ್ಯೋಗಿ ಮಹಿಳಾ ಸಂಘ ಅಂತ. This association has strived to integrate self employed poor women with the economy through the twin strategies of struggle and empowerment. This association had twin strategies. One is the struggle and another one is the development. It involved in activity for the empowerment of women. ಈ ಸಂಘ ಹೋರಾಟ ಮತ್ತು ಅಭಿವೃದ್ಧಿ ಎಂಬ ದ್ವಿಕಾರ್ಯತಂತ್ರಗಳ ಮೂಲಕ ಸ್ವ ಉದ್ಯೋಗಿ ಬಡ ಮಹಿಳೆಯರನ್ನು ಆರ್ಥಿಕತೆಯೊಂದಿಗೆ ಸಂಯೋಜಿಸಲು ಶ್ರಮಿಸುತ್ತಿದೆ ಅಂತ. ಅಂದರೆ ಈ ಹೋರಾಟ ಮತ್ತು ಅಭಿವೃದ್ಧಿ ಅನ್ನುವಂಥ ಒಂದು ತತ್ವಗಳನ್ನಿಟ್ಟುಕೊಂಡು ಗ್ರಾಮೀಣ ಮಹಿಳೆಯರನ್ನು ಅವರ ಆರ್ಥಿಕ ಮಟ್ಟವನ್ನು ಸುಧಾರಿಸುವಂಥ ಒಂದು ಪ್ರಯತ್ನವನ್ನು ಈ ಸ್ವ ಉದ್ಯೋಗಿ ಮಹಿಳಾ ಸಂಘ ಆರಂಭಿಸಿದ. The poor women are depreciating socio-economic and culturally in every society. Here, uh, to provide socio-economic and cultural support, the organization or association always help them to conducting self-employment and generating income. ಬಡ ಮಹಿಳೆಯರು ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳು ವಂಚಿತರಾಗಿದ್ದಾರೆ. ಅಂಥ ಸಾಮಾಜಿಕ, ಆರ್ಥಿಕ ಮತ್ತು ಸಾಂಸ್ಕೃತಿಕ ಅವಕಾಶಗಳಿಂದ ವಂಚಿತರಾದ ಮಹಿಳೆಯರಿಗೆ ಸ್ವ ಉದ್ಯೋಗ ಅವಕಾಶವನ್ನು ಕಲ್ಪಿಸಿಕೊಟ್ಟು ಅವರ ಆದಾಯವನ್ನು ಗಳಿಸುವಂಥ ಅಥವಾ ಸಂಗ್ರಹಿಸಲಿಕ್ಕೆ ಅವಕಾಶ ಮಾಡಿಕೊಡುವಂಥ ಒಂದು ಯೋಜನೆಯಾಗಿದೆ. The self employed women of Ahmedabad organized and formed this association in nineteen hundred seventy two. This association first initially started in nineteen hundred seventy-two in Ahmedabad. Here the first self-employed women organized this group, formed this group, and the motivation and guidance was furnished by Ila R. Bhatt to this group, who was later honored by the Ramon Magsaysay Award. ಇಲ್ಲಿ ಅಹಮದಾಬಾದಿನ ಸ್ವ ಉದ್ಯೋಗ ಮಹಿಳೆಯರು ತಮ್ಮಷ್ಟಕ್ಕೆ ತಾವೇ ಸಂಘಟಿತರಾಗಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಸ್ವ ಉದ್ಯೋಗ ಮಹಿಳಾ ಸಂಘವನ್ನು ಹುಟ್ಟು ಹಾಕ್ತಾರೆ ಅಥವಾ ಸ್ಥಾಪಿಸ್ತಾರೆ. ಅಂದರೆ ಅಹಮದಾಬಾದ್ನಲ್ಲಿ ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ನಿರುದ್ಯೋಗಿ ಮಹಿಳೆಯರಿಂದ ಸ್ವಂತ ಉದ್ಯೋಗವನ್ನು ಮಾಡುವಂಥ ಮಹಿಳೆಯರಿಂದ ಈ ಒಂದು ಸಂಘ ಆರಂಭಗೊಳ್ತದೆ. ಈ ಥರ ಒಂದು ಸಂಘವನ್ನು ಸ್ಥಾಪಿಸಲಿಕ್ಕೆ ಅವರಿಗೆ ಪ್ರೇರಣೆಯನ್ನು ನೀಡಿದವರು, ಮಾರ್ಗದರ್ಶನವನ್ನು ನೀಡಿದವರು ಇಳಾ ಆರ್ ಭಟ್ ಅಂತ. ಸೊ ಹಾಗೆ ಮುಂದೆ ಇವರಿಗೆ ರಾಮನ್ ಮ್ಯಾಗ್ಸೆಸೆ ಪ್ರಶಸ್ತಿ ಕೂಡ ಸಿಗ್ತದೆ ಅವರ ಈ ಒಂದು ಕೊಡುಗೆಗೆ. And it working to provide full employment and self reliance for all its members. The association always had a motto that is to provide full time job to everyone and self them self reliance. ಇದರ ಮುಖ್ಯ ಅಂಶ ಅಂತಂದರೆ ಪ್ರತಿಯೊಬ್ಬ ಮಹಿಳೆಯ ಸದಸ್ಯರಿಗೂ ಪೂರ್ಣ ಪ್ರಮಾಣದ ಉದ್ಯೋಗವನ್ನು ನೀಡೋದು ಮತ್ತು ಸ್ವಾವಲಂಬಿ ಬದುಕನ್ನು ಸಾಗಿಸಲಿಕ್ಕೆ ಬೇಕಾಗಿರುವಂಥ ಅವಕಾಶವನ್ನು ಕಲ್ಪಿಸಿಕೊಡುವಂಥದ್ದು ಅಂತ. Then here full time full employment means the employment for every single family to ensure food, income and societal security. That is called full employment. ಪೂರ್ಣ ಪ್ರಮಾಣದ ಉದ್ಯೋಗ ಅಂತಂದರೆ ಒಂದು ಕುಟುಂಬಕ್ಕೂ ಪ್ರ ಸಾರಿ ಪ್ರತಿಯೊಂದು ಕುಟುಂಬಕ್ಕೂ ಆಹಾರ, ಆದಾಯ ಮತ್ತು ಸಾಮಾಜಿಕ ಭದ್ರತೆ ಖಚಿತಪಡಿಸಲು ಉದ್ಯೋಗವೊಂದನ್ನು ನೀಡುವಂಥದ್ದು. ಸೊ ನೀಡುವಂಥ ಉದ್ಯೋಗ ಅದು ಆ ಕುಟುಂಬದ ಪ್ರತಿಯೊಬ್ಬ ಸದಸ್ಯನ ಆಹಾರದ ಅವಶ್ಯಕತೆಯನ್ನು, ಆದಾಯವನ್ನು, ಸಾಮಾಜಿಕ ಭದ್ರತೆಯನ್ನು ನೀಡುವಂಥದ್ದಾಗಿರಬೇಕು ಅಂತ. And it provides micro credit to self employed women. It was registered in nineteen hundred seventy four. ಈ ಒಂದು ಸಂಘ ಸ್ವ ಉದ್ಯೋಗಿಗಳಿಗೆ ಕಿರು ಸಾಲವನ್ನು ಕೂಡ ನೀಡ್ತದೆ. ಇದು ಹತ್ತೊಂಬತ್ತು ನೂರ ಎಪ್ಪತ್ನಾಲ್ಕರಲ್ಲಿ ಸರ್ಕಾರದಡಿಯಲ್ಲಿ ನೋಂದಾಯಿಸಲ್ಪಡ್ತದೆ. And Self Help Women Association began its activities in rural area last since nineteen hundred seventy five onwards. The successful experience of Self-Employed Women's Association has demonstrated that poor are not a burden to society. Poor are not burden to a society. ಹತ್ತೊಂಬತ್ತು ನೂರ ಎಪ್ಪತ್ತೈದರಿಂದ ಈ ಒಂದು ಸ್ವ ಉದ್ಯೋಗಿ ಮಹಿಳಾ ಸಂಘ ಅನ್ನುವಂಥದ್ದು ಗ್ರಾಮೀಣ ಪ್ರದೇಶಗಳಲ್ಲಿ ತನ್ನ ಚಟುವಟಿಕೆಯನ್ನು ಆರಂಭಿಸ್ತದೆ. ಸೊ ಇದರ ಯಶಸ್ಸು, ಇದು ಕೈಗೊಂಡಿರುವಂಥ ಸಾಧನೆಯನ್ನು ನೋಡಿದರೆ ಬಡವರು ಸಮಾಜಕ್ಕೆ ಹೊರೆಯಲ್ಲ ಅನ್ನುವಂಥದ್ದನ್ನು ಸ್ಪಷ್ಟಪಡಿಸುತ್ತದೆ. ಬಡ ಮಹಿಳೆಯರು ಕೂಡ ಸ್ವಂತ ಉದ್ಯೋಗವನ್ನು ಮಾಡುವುದರ ಮೂಲಕ ಆದಾಯವನ್ನು ಗಳಿಸಬಲ್ಲರು, ಆರ್ಥಿಕರ ಆರ್ಥಿಕವಾಗಿ ಸಬಲರಾಗಬಹುದು ಅನ್ನುವಂಥದ್ದನ್ನು ಈ ಒಂದು ಸಂಘಟನೆ ತೋರಿಸಿಕೊಟ್ಟದ ಅಂತ. So these all concepts comes under unit number third. So dear students, next class we discussing another one unit. Thank you.